ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಒಂದು ಭವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಕ್ಕಲಿಗರ, ಬರೀ ಒಕ್ಕಲಿಗ ಜನಾಂಗದ ಒಂದು ಸಭೆಯನ್ನು ಮಾಡ್ತಾ ಇದ್ವಿ. ಫಸ್ಟ್ ಟೈಮ್. ಬೇರೆ ಸಭೆಗಳು ಮಾಡ್ತಾ ಇದ್ವಿ, ಅದರಲ್ಲಿ ಎಲ್ಲರೂ ಬರ್ತಾ ಇದ್ರು. ಇವತ್ತು ಒಂದು ಉನ್ನತವಾದಂಥ ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರು, ತಾಲೂಕಿನಾದ್ಯಂತ ಎಲ್ಲ ಪ್ರಗತಿಪರ ರೈತರು ಎಲ್ಲರೂ ಬಂದಿದ್ದಾರೆ. ನಮ್ಮ ಅಕ್ಕ ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಈ ಒಂದು ಸಿಂಪಲ್ ಆಗಿ ಇಷ್ಟೇ, ನಾವು ಈ ಜಾತಿ ಗಣತಿ ಸಮೀಕ್ಷೆ 22ರಿಂದ ನಡೆಯುತ್ತೆ. ನಡೆಯುವಾಗ ನಮ್ಮ ಹತ್ರ ಏನಿದೆ ಅದು ಮಾಸ್ಟರ್ ಇದಿಲ್ದಿರ ನಮ್ಮ ಹತ್ರ 99 ರೂಪಾಯಿ ಇದ್ರೆ 99 ರೂಪಾಯಿ ಬರ್ಸ್ಬೇಕಷ್ಟೇ. ಅಯ್ಯೋ, 90 ರೂಪಾಯಿ ಬರ್ಸಿದ್ರೆ ನಮ್ಗೆ ಅವಮಾನ ಆಗತ್ತೆ ಅಂತ 100 ರೂಪಾಯಿ ಬರ್ಸ್ಬಾರ್ದು. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ಆರ್ಥಿಕವಾಗಿ, ನಮಗೆ ನಮ್ಮ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಯಾವ ಸ್ಟೇಜಲ್ಲಿ ಇದ್ದೀವೋ ಅದನ್ನು ನಾವು ಅವ್ರಿಗೆ ಮನವಿ ಮಾಡಿ ಅದನ್ನು ಬರ್ಸ್ಬೇಕಷ್ಟೇ. ಇದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಅಳಿವು ಉಳಿವು ಇದರಲ್ಲಿ ಇರುತ್ತೆ. ನಮ್ಮ ಮುಂದಿನ ಭವಿಷ್ಯ ನಾವು ಇವಾಗ 22ನೇ ತಾರೀಕಿಂದ ಏನು ನಾವು ಸಮೀಕ್ಷೆಯಲ್ಲಿ ನಾವು ನಮಗೆ ನಾವು ಯಾವ ರೀತಿ ಮಾಡ್ತೀವೋ ಅದನ್ನೇ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಆಗುತ್ತೆ. ದಯವಿಟ್ಟು ಎಲ್ಲರಿಗೂ ಮನವಿ ಮಾಡೋದಿಷ್ಟೇ. ಇದ್ರ ಜೊತೆಗೆ ನಾವು ಮೇಜರ್ ಆಗಿ ಒಂದು ಕಾಲಮ್ ಇದೆ, ಇದರಲ್ಲಿ ಸಾಲದ ಬಗ್ಗೆ ಇದೆ. ನೀವು ಎಷ್ಟು, ನಿಮ್ಮ ಸಾಲ ಏನು, ಸಾಲದ ಉದ್ದೇಶ ಏನು, ಇದು ಮೇಜರ್ ಆಗಿ ನಾವು ಬರ್ಸ್ಬೇಕಾಗುತ್ತೆ. ಯಾಕೆಂದ್ರೆ ಸಾಲ ಇದ್ರೂ ಕೆಲವರು ಏನೋ ಅವಮಾನ ಆಗುತ್ತೆ ಅಂತೇಳಿ ಸಾಲ ಇಲ್ಲ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ಸಾಲದ ಬಗ್ಗೆ ವಿವರವಾದಂಥ ಮಾಹಿತಿ ಕೊಡಬೇಕು. ಯಾಕೆಂದ್ರೆ ನಾವು ಸಾಲ ಇಲ್ಲ ಅಂದ್ರೆ ನಾವು ಪ್ರಗತಿಪರವಾಗಿದ್ದೀವಿ, ಮುಂದುವರೆದಿದ್ದೀವಿ ನಾವು ಅಂತೇಳಿ ಸರ್ಕಾರ ಅದು ಆ ರೀತಿ ತೀರ್ಮಾನ ತಗೊಳುತ್ತೆ. ದಯವಿಟ್ಟು ಯಾವುದರಲ್ಲಿ ನಾವು ಇದು ಮಾಡಿದಿರ ನಮ್ಮ ಪರಿಸ್ಥಿತಿ ಏನಿದೆಯೋ ಅದನ್ನು ಬರ್ಸ್ಬೇಕು ಅಂತ ತಮ್ಮನ್ನು ಪದೇ ಪದೇ ಮನವಿ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡೋ ಅವಕಾಶ ತಮ್ಗೆಲ್ಲರಿಗೂ ಒಂದು ಮಾತಾಡೋದು.